Second P U C English M C Q ಪ್ರಶ್ನೆ, ಎಮ್ ಸಿ ಕ್ಯೂ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ. One mark question, two mark question, three marks question, four marks question. ಈಗ ಸಿಕ್ಸ್ ಮಾರ್ಕ್ಸ್ ಕ್ವೆಶನ್ ಅಂತೂ ತೆಗೆದು ಹಾಕಿದ್ದಾರೆ. ಸೊ ಇವಿಷ್ಟನ್ನು ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವೆಶನ್ಸ್ ವಿತ್ ಆನ್ಸರ್ ಇವಿಷ್ಟನ್ನು ನೀವು ಕವರ್ ಮಾಡ್ಕೊಂಡು ಹೋದರೆ ಆರಾಮಾಗಿ ಥಿಯರಿ ಸೆಕ್ಷನಲ್ಲಿ ಎಲ್ಲ ಕವರ್ ಮಾಡ್ತೀರ. ಇದಂತೂ ನನ್ನ ಒಂದು ಗ್ಯಾರಂಟಿ. ಜಸ್ಟ್ ಮಾಡಬೇಕಾಗಿರೋದೇನಪ್ಪ ಅಂತಂದರೆ ವೀಡಿಯೋನ ಕೊನೆ ತನಕ ನೋಡಬೇಕು. ಇಲ್ಲೆಲ್ಲ ವೀಡಿಯೋದಲ್ಲಿ ಏನು ಹೇಳ್ತೀನಿ ಎಲ್ಲ ನೋಟ್ ಔಟ್ ಮಾಡ್ಕೋಬೇಕು. ಅದನ್ನಷ್ಟು ಮಾಡ್ಕೊಂಬಿಡಿ. ಈಸಿ ಈಸಿಯಾಗಿ ಎಲ್ಲ ಕ್ವಶನ್ಗೆ ನೀವು ಆನ್ಸರ್ ಮಾಡೋದು ಹೇಗೆ ಎಲ್ಲ ನಿಮ್ಗೆ ವೀಡಿಯೋದಲ್ಲಿ ಮುಂದೆ ಗೊತ್ತಾಗುತ್ತೆ. ಜಸ್ಟ್ ಹೌದು, ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education channel. Channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್, ಎಲ್ಲ ರೀತಿಯ ಈ ವಿಡಿಯೋದಲ್ಲಿ ಏನೇನು ಪಿ ಡಿ ಎಫ್ ಇದೆ ಎಲ್ಲ ಪಿ ಡಿ ಎಫ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನೇ ಕ್ವೆಶನ್ ಪೇಪರ್ ಆನ್ಸರ್ ಎಲ್ಲ each and everything you will get on my Telegram channel. Just subscribe it. ಅದೇ ರೀತಿ ವಿಡಿಯೋನ ಕೊನೆ ತನಕ ನೋಡಿ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಮೊದಲು ಎಮ್ ಸಿ ಕ್ಯೂ ಕ್ವಶನನ್ನು ನೋಡ್ಕೊಂಬಿಡೋಣ. ಎಮ್ ಸಿ ಕ್ಯೂ ಇಂಪಾರ್ಟೆಂಟ್ ಒಂದು ಮಾರ್ಕ್ಸಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಮ್ ಸಿ ಕ್ಯೂ ಕ್ವಶನ್. ಈಗ ಕೆಲವೊಂದಿಷ್ಟು ಕ್ವಶನ್ ಮೂರು ಮಾಡೆಲ್ ಕ್ವಶನ್ ಪೇಪರಿಂದ ತೆಗೆದುಕೊಂಡಿದ್ದೀನಿ ಮತ್ತು ರಿಪೀಟೆಡ್ ಕ್ವಶನನ್ನು ನೀವು ಅದ್ರ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಜಾಸ್ತಿ ಫೋಕಸ್ ಮಾಡಬೇಕಾಗಿರೋದು ಅದ್ರ ಮೇಲೆ ನಾನು ಹೇಳ್ತೀನಿ ಏನೇನು ಮಾಡಬೇಕಂತ. ಒಂದನೇ question, the expression day in night in the Romeo in Romeo and Juliet refers to Rosaline. ಈ ರೀತಿ ಕ್ವಶನನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಒಂದೊಂದು ಒಂದೊಂದು ಒಂದೊಂದೇ ನೋಡ್ಕೊಳ್ಳಿ. ಎರಡನೇ ಟೂ ಡಿಯರ್ ಮೇಲೆ ಒಂದಂತೂ fix question. What was the initial hitch in executing the criminal in Two Deer? They didn't have a guillotine and an executioner. ಕ್ವಶನ್ಸ್ಗೆ ಕರೆಕ್ಟಾಗಿ ಉತ್ತರ ನೋಡ್ಕೊಳ್ಳಿ. ಇವೆಲ್ಲ ಕ್ವಶನನ್ನು ಜಸ್ಟ್ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ ನಾನು ನೋಡಿ. ಇನ್ನೊಂದು ಕ್ವಶನ್, ಆ ಸನ್ನಿ ಮಾರ್ನಿಂಗಲ್ಲಿ Dona Laura used to carry a parcel parcel okay. ಇವೆಲ್ಲ ಕ್ವಶನ್ಸ್ ಮೂರು ಮಾಡೆಲ್ ಕ್ವಶನ್ ಪೇಪರಿಂದ ಡಿಫ್ರೆಂಟಾಗಿ ಕೊಟ್ಟಿದ್ರು. ಸೊ ಅದನ್ನು ಎಲ್ಲಾನು ಫಿಲ್ಟರ್ ಮಾಡಿ ರೆಫರ್ ಮಾಡಿ ಇಂಪಾರ್ಟೆಂಟ್ ಯಾವುದಿದೆ ಅಷ್ಟನ್ನು ಕೊಡ್ತಾ ಇದ್ದಾನೆ. ಇವನ್ನೆಲ್ಲ ಒಂದ್ಸಲ ಕರೆಕ್ಟಾಗಿ ನೋಡ್ತಾ ಹೋಗಿ, ಕ್ವಶನನ್ನು ಓದಿ ಒಂದ್ಸಲ ಆನ್ಸರ್ನ ಇಲ್ಲೇ ಮಾಡಿ. ಇದು ಮ್ಯಾಚ್ the following, ಇದನ್ನು ನೀವು ಇದನ್ನು ಮಾಡಿ ಸ್ವಲ್ಪ ಸ್ಕಿಪ್ ಮಾಡಿಬಿಡಿ. ಬಟ್ ಈ ಒಂದು ಕ್ವಶನ್ ಇಂಪಾರ್ಟೆಂಟ್. ಈ ರೀತಿ ಮ್ಯಾಚ್ the following question ಇದ್ರ ಮೇಲೆ ಬರುವಂಥ ಒಂದು ಸಾಧ್ಯತೆ ಇದೆ. ಇನ್ನೊಂದು ನೋಡಿ, to the foot from a child while descending underground the foot finds everything dark. ಇದನ್ನೆಲ್ಲ ಸ್ವಲ್ಪ ಕ್ವಶನ್ ನೋಡ್ಕೊಂತ ಹೋಗಿ ಇಲ್ಲಿ. ಮತ್ತೆ ಇಲ್ಲಿ ನೋಡಿ, Romeo says so show us snowy dove Thorfinn with crows in Romeo Juliet. To whom does the world whom does the word snowy die dove refer to? ಈ ಸ್ನೋವಿ ಡವ್ ಅನ್ನೋದನ್ನ ಯಾರು ಯಾರು ಹೇಳ್ತಾರೆ? ರೋಮಿಯೋ ಜೂಲಿಯಟ್ ಹೇಳ್ತಾನೆ. ಇದನ್ನ ಕರೆಕ್ಟಾಗಿ ಈ ರೀತಿ ಕ್ಲಾರಿಫಿಕೇಶನ್ ನಿಮಗಿರಬೇಕು. ಆನ್ ಚಿಲ್ಡ್ರನ್ ಮೇಲೆ ಒಂದು ಕ್ವಶನ್ ಬಂದಿದೆ. In the poem the word arrows refers to children, bow refers to parent, arrow refers to children. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ, ಕರೆಕ್ಟ್ ಆಯ್ತಾ? ಮತ್ತು ಮುಂದೆ ಇವೆಲ್ಲ ಕ್ವಶನನ್ನು ನೀವು ಸ್ವಲ್ಪ ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ, ಇವನ್ನ ನೀವು ನೋಡ್ತಾ ಹೋಗಿ. ಇದು ಇದು ನೋಡಿ, Romeo and Juliet would make face of heaven very fine Juliet. Question Romeo Juliet ಮೇಲೆ ಒಂದು M C Q question fix, Two Deer ಮೇಲೆ ಒಂದು M C Q question fix, On Children ಮೇಲೆ ಒಂದು M C Q question fix. ಈ ರೀತಿ ನಾನು ಇಂಪಾರ್ಟೆಂಟ್ ಕ್ವಶನ್ ಕೊಡ್ತಾ ಇದ್ದೆ ನಾವು. The total annual expenditure for keeping the criminal in the prison Two Deer come up sixteen thousand francs. ಇದು ಇದು ನಿಮ್ಗೆ ಆನ್ಸರ್ ಗೊತ್ತಿದೆ, ಇದನ್ನ ಉತ್ತರ ನೀವು ನೋಡಿ. According to the poet according to the poet On Children dash devil in the house of tomorrow the children's souls. Match the following. ಇದು ನಿಮಗೆ ಕ್ವಶನ್, ಈ ಒಂದು ಕ್ವಶನ್ ಮಾಡಲ್ ಕ್ವಶನ್ ಪೇಪರಲ್ಲಿ ಇರುತ್ತೆ, ಅದನ್ನು ಜಸ್ಟ್ ಇದು ಮಾಡಿ. ಸನ್ನಿ ಮಾರ್ನಿಂಗಿಂದ the gardener. In the story the gardener dash invites scholar, poets and musician to his her place. Thammanna. Question ಅನ್ನು ನೋಡ್ತಾ ಹೋಗಿ, ಇವೆಲ್ಲ ಕ್ವಶನ್. ಇನ್ನು ಏನು ಮಾಡ್ಬೇಕಂತಂದರೆ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ನೋಡಿ, ಒಂದು ಎರಡು ಮೂರು ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಆನ್ ಚಿಲ್ಡ್ರನ್ ಮೇಲೆ ಎರಡು ಇಂಪಾರ್ಟೆಂಟ್ ಕ್ವಶನ್ ಕೊಡ್ತಾ ಇದ್ದೇನೆ. ಟೂ ಡಿಯರ್ ಮೇಲೆ ಒಂದು ಎರಡು, Sunny Morning important questions. Cycle and women in Where There Is a Wheel, cycling and women in way famous cycling song was written by famous cycling song was written by Muthu Bhaskaran. Muthu Bhaskaran ನೆನ್ಪಿಟ್ಕೊಳ್ಳಿ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಇವಿಷ್ಟು ಕ್ವಶನ್ಸ್ ನೀವು ಇದಿಷ್ಟನ್ನು ನೀವು ಕರೆಕ್ಟಾಗಿ ನೋಡ್ಕೊಂತ ಇರಬೇಕು. ಡೈಲಿ ಸ್ವಲ್ಪ ನೀವು ನೋಡ್ತಾ ಇರಿ. ಇನ್ನೊಂದು ಸ್ವಲ್ಪ ಕ್ವಶನ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಬಟ್ ಈಗ ಸೆ ಟೂ ಮಾರ್ಕ್ಸ್ ಕ್ವಶನನ್ನು ನೋಡೋಣ. ಟೂ ಮಾರ್ಕ್ಸ್ ಕ್ವಶನನ್ನು ಈ ಸಾರಿ ಆ್ಯಡ್ ಮಾಡಿದ್ದಾರೆ. ಸೊ ಸ್ವಲ್ಪ ಕ್ವಶನ್ ಪೇಪರ್ ಪ್ಯಾಟರ್ನ್ ಚೇಂಜ್ ಮಾಡಿದ್ದಾರೆ. ಏನಪ್ಪ ವಿಚಿತ್ರ, ಹೋದ ಸಲ ಒಂಥರ ಇತ್ತು, ಈ ಸಲ ಒಂಥರ ಇತ್ತು. Don't worry about that, don't get bore, just ವಿಡಿಯೋನ ಕೊನೆ ತನಕ ನೋಡಿ. Mention any two expression that Juliet use to glorify Romeo's charms in Romeo Juliet. ಏನಿದೆ ಕ್ವಶನ್? ರೋಮಿಯೋ ರೋಮಿಯೋನ ಜೂಲಿಯೆಟ್ ಏನು ಮಾಡ್ತಾಳೆ, ಒಂದು ಸ್ವಲ್ಪ ಹೊಗಳ್ತಾಳೆ, ಫ್ರೇಸ್ ಮಾಡ್ತಾಳೆ. ಆದರೆ ಎರಡು ಪಾಯಿಂಟನ್ನು ಬರೀರಿ ಅಂತ ಕೇಳಿದರೆ, a rich jewel in an Ethiop Ethiopia's ear, so Show a snowy dove trooping with crows. ಇದಿಷ್ಟ ಆಯಿತು. Next, when you are old, name the two wishes of child's foot in the poem To the Foot from its child child. ಇವೆಲ್ಲ ಕ್ವಶನ್ಸ್ ನೋಡ್ತಾ ಹೋಗಿ, ತುಂಬ ಇಂಪಾರ್ಟೆಂಟ್ ಕ್ವೆಶನ್ಸ್ ಇವೆಲ್ಲಾನು important questions, two marks questions ನೋಡ್ತಾ ಹೋಗಿ. ಇಲ್ಲಿ ನಾನು ಪ್ರಾಕ್ಟೀಸ್ಗಾಗಿ ಕ್ವಶನ್ಸ್ ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಇವನ್ನ ಎರಡು ಮಾರ್ಕ್ಸಿನ ಕ್ವಶನ್ಗಾಗಿ ನೀವು ಓದಬೇಕಾಗುತ್ತೆ. Question, repeated question, repeated questions, repeated repeated repeat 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 ಇವೆಲ್ಲ ಇಂಪಾರ್ಟೆಂಟ್ ಅಂತ ಅರ್ಥ. ಇವು ರಿಪೀಟ್ ಆಗಿದ್ದೆಲ್ಲ ಕ್ವಶನ್ಸ್ ರಿಪೀಟ್. ಅಡಿಷ್ನಲ್ ಕ್ವಶನ್ಸನ್ನು ಸ್ವಲ್ಪ ಓದ್ಕೋಬೇಕಾಗತ್ತೆ. ಇಲ್ಲಿ ಒಂದು ಎಂಟು ಕ್ವಶನ್ ಕೊಟ್ಟನ, ಇಲ್ಲಿ ಒಂದು ಎಂಟಿದೆ. ಒಂದು mention any two images to which Romeo captures Juliet in the poem Romeo Juliet in the Romeo and Juliet. Answers ಇದೆ, ಇಲ್ಲೇ ಆನ್ಸರ್ ಇದೆ. ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಕ್ವಶನ್ಸ್ ಇದೆ, ನೋಡ್ತಾ ಹೋಗಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಏನು ಮಾಡಿದ್ದೀನಿ ಅಂತಂದರೆ ಟೂ ಮಾರ್ಕ್ಸ್ ಕ್ವಶನನ್ನು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದೀನಿ, ಯಾಕಂತಂದರೆ ಈ ಸಲ ಆ್ಯಡ್ ಮಾಡಿದ್ದಾರೆ. ಈ ಈ ಇವೇ ಕ್ವಶನ್ ಬರುತ್ತೆ, ಬಟ್ ಅದು ಅದನ್ನ ಸ್ವಲ್ಪ ನೀವು ಕರೆಕ್ಟಾಗಿ ಕ್ಲಿಯರಾಗಿ ಓದ್ತಾ ಹೋಗಬೇಕಾಗುತ್ತೆ. ಈಗ ತ್ರೀ ಮಾರ್ಕ್ಸ್ ಕ್ವಶನ್ಗೆ ಹೋಗೋಣ. Three marks question important ಕ್ವಶನನ್ನು ಇಲ್ಲಿ ಕೊಡ್ತಾ ಇದ್ದೇನೆ ನಾನು. Three marks important questions. Why the criminal reluctant to leave the prison in the story Two Deer? Important question. ಇದ್ರ ಉತ್ತರನೂ ನಾನು ನೆಕ್ಸ್ಟ್ ಕೊಡ್ತಾ ಇದ್ದೀನಿ, ಇದೇ ಪೇಜಲ್ಲಿ ನೆಕ್ಸ್ಟ್ ಇದೆ. ಇವೆಲ್ಲ ಕ್ವಶನ್ ನೋಡಿ, ಸನ್ನಿ ಮಾರ್ನಿಂಗಲ್ಲಿ ಈ ರೀತಿ ಕ್ವಶನ್ ಯಾವ ರೀತಿ ಕೇಳ್ತಾರೆ ಅನ್ನೋದನ್ನು ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇವೇ ಕ್ವಶನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೀಗಾಗಿ ಯಾವುದನ್ನು ನೆಗ್ಲೆಕ್ಟ್ ಮಾಡುವಂತಿಲ್ಲ. How does the poem Water effectively bring out the agony of the Panchamas? Important question, important important ಇದೆ. ಈ ಸಲ ತ್ರೀ ಮಾರ್ಕ್ಸ್ ಕ್ವಶನನ್ನು ಆ್ಯಡ್ ಮಾಡಿದ್ದಾರೆ, ಫೋರ್ ಮಾರ್ಕ್ಸ್ ಕ್ವಶನನ್ನು ಆ್ಯಡ್ ಮಾಡಿದ್ದಾರೆ. ಫೋರ್ ಮಾರ್ಕ್ಸ್ ಕ್ವಶನ್ ಮೊದಲೇ ಇತ್ತು, ಬಟ್ ಸಿಕ್ಸ್ ಮಾರ್ಕ್ಸ್ ಕ್ವಶನನ್ನು ರೆಡ್ಯೂಸ್ ಮಾಡಿ ಸಿಕ್ಸ್ ಇದ್ದಿದ್ದನ್ನು ಫೋರ್ಗೆ, ಫೋರ್ ಇದ್ದಿದ್ದನ್ನು ತ್ರೀ ಈ ರೀತಿ ಮಾಡಿದ್ದಾರೆ. ಸ್ವಲ್ಪ ವಿಚಿತ್ರ. ಪಿ ಯು ಬೋರ್ಡೋರು ಮತ್ತೆ ಮುಂದೆ ಏನು ಮಾಡ್ತಾರೆ ಗೊತ್ತಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ. ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ ಕ್ವಶನ್ನ ಆನ್ಸರ್ ಇಲ್ಲಿದೆ. ಎಷ್ಟು ಆನ್ಸರ್ ಮಾಡಬೇಕು ಅಷ್ಟನ್ನು ನಾನಿಲ್ಲಿ ಕೊಟ್ಟಿದ್ದೀನಿ, ನೀವು ನೋಡಿ. ಇವೆಲ್ಲ ಉತ್ತರವನ್ನು ನೀವು ಓದ್ತಾ ಹೋಗಬೇಕಾಗತ್ತೆ. ಓದಿ, ಒಂದ್ಸಲ ಓದಿ. ಇದ್ರ ಪಿ ಡಿ ಎಫ್ ನಾನು ಇದರಲ್ಲಿ ಕೊಡ್ತೀನಿ, ಏನಪ್ಪ ಟೆಲಿಗ್ರಾಮ್ ಚಾನಲಿಗೆ ಹೋಗಿ ಜಾಯ್ನ್, ಅಲ್ಲಿ ಕೊಡ್ತೀನಿ. ಎಲ್ಲ ಕ್ವಶನ್ಗೆ ಉತ್ತರನೂ ಇಲ್ಲಿದೆ.
ಮೂರು ಮಾರ್ಕ್ಸಿಗೆ ಎಷ್ಟು ಉತ್ತರ ಬರೀಬೇಕು ಅಷ್ಟು ಇಲ್ಲಿ ಕೊಟ್ಟಿದ್ದೆ ನಾನು. ಇವಿಷ್ಟು ಉತ್ತರ ಆಯಿತು. ಹಾಗಿದ್ರೆ four marks important questions, important four marks important questions, four marks question ಏನಿಲ್ಲಿ ಕೊಡ್ತೀನಲ್ಲ ಇವೇ ಫಿಕ್ಸ್ ಕ್ವಶನ್ ಬರಲೇಬೇಕು. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ನಾನು ಹೇಳ್ತಾ ಇದ್ದೇನೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇವು ಇವು ಏನು ಕೊಡ್ತೀನಲ್ಲ ಕ್ವಶನ್ಸ್ ಇವಿಷ್ಟನ್ನು ನೀವು ಇಲ್ಲಿ ಲಿಟ್ರಲಿ ಓದ್ಕೊಂಬಿಡಿ. ಯಾವ್ದನ್ನು ಕೊಡ್ತೀನಿ ಅಷ್ಟೇ ಓದ್ಕೊಳ್ಳಿ, ನಿಮ್ಗದು ಯೂಸ್ ಆಗುತ್ತೆ. ಸೊ ಹೀಗಾಗಿ ನೋಡ್ತಾ ಹೋಗೋಣ ಈಗ. ನೆಕ್ಸ್ಟ್ ಇಲ್ಲಿ ನೋಡಿ, six marks question, six marks ಅಂತ ಹೇಳ್ತಾ ಇದ್ದೀನಿ, ಬಟ್ ಇಲ್ಲಿ ಫೋರ್ ಮಾರ್ಕ್ಸ್ ಕ್ವಶನ್ ಅವ್ರು ಕೇಳ್ತಾ ಇದ್ದಾರೆ. ಸಿಕ್ಸ್ ಮಾರ್ಕ್ಸ್ ಕ್ವಶನ್ಗೆ ನಾವು ಮೊದಲೆಲ್ಲ ಓದ್ತಿದ್ವಿ, ಬಟ್ ಫೋರ್ ಮಾರ್ಕ್ಸ್ ಕ್ವಶನ್ಗೂ ಅಷ್ಟೇ ಎಕ್ಸ್ಪ್ಲನೇಷನ್ ಈ ಸಲ ಬರೀಬೇಕಾಗತ್ತೆ. ನೀವು ಅದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. About parents responsibilities in on children, on children ಮೇಲೆ ಎರಡು ಕ್ವಶನನ್ನು ಕೇಳಿದ್ದಾರೆ. ಎರಡು ಕ್ವಶನ್ ಮಾಡಲ್ ಕ್ವಶನ್ ಪೇಪರಿಂದ ಬಂದಿದೆ. ಯಾಕಂತಂದರೆ ಮಾಡಲ್ ಕ್ವಶನ್ ಪೇಪರ್ ಸ್ವಲ್ಪ ಯೂಸ್ ಆಗುತ್ತೆ ನಮಗೆ ತುಂಬ. ಅದು ಮಾಡಲ್ ಅಂತಂದರೆ ಅದೇ ರೀತಿ ಆ್ಯನ್ಯುವಲಿಗೂ ಬರುತ್ತೆ. ಸೊ ನಾವೇನು ಮಾಡೋಣ, ಇಲ್ಲಿ ಏನು ಮಾಡಬೇಕಾಗಿದ್ದರೆ ಆನ್ ಚಿಲ್ಡ್ರನ್ ಮೇಲೆ ಒಂದು ಸಮರಿ ಪೂರ್ತಿಯಾಗಿ ಬಯಾಟ್ ಹಾಕೊಂಡ್ಬಿಡೋಣ. ಎಲ್ಲ ಶಾರ್ಟ್ ಸಮರಿಯನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ, ಕರೆಕ್ಟಾಗಿ ನೋಡ್ಕೊಂಬಿಡಿ. ನೆಕ್ಸ್ಟ್ ಇನ್ನೊಂದು ಡೊನಲ್ ಅವರ ಆ ಸನ್ನಿ ಮಾರ್ನಿಂಗ್ ಮೇಲೆ ಒಂದು ಫಿಕ್ಸ್ ಕ್ವಶನ್ ಅಂತ ತಿಳ್ಕೊಂಬಿಡು, ಜಸ್ಟ್ ಅಷ್ಟೇ ಅಸ್ಯೂಮ್ ಮಾಡೋದು, ಅದನ್ನು ನಾವು ಇಲ್ಲಿ ಬರಿಬೇಕಾಗುತ್ತೆ. ಇದ್ರ ಮೇಲೇನೂ ಒಂದು ಶಾರ್ಟ್ ಕ್ವಶನ್ ಇಲ್ಲಿ ನೋಡಿ, ಒಂದು ಶಾರ್ಟ್ ಸಮರಿಯನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ಓಕೆ, ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಶಾರ್ಟ್ ಸಮರಿಯಾಗಿ ಒಂದು ವಿಡಿಯೋ ಮಾಡ್ತೀನಿ ನಾನು, ಶಾರ್ಟೆಸ್ಟ್ ಸಮರಿ, ಅದಷ್ಟೇ, ಶಾರ್ಟ್ ಸಮರಿ ಅಷ್ಟೇ. ನೆಕ್ಸ್ಟ್ ಗಾರ್ಡನರ್, ಸೈಕ್ಲಿಂಗ್, ಇದು ಮೂರು ಕ್ವಶನ್ ಪೇಪರಲ್ಲಿ ರಿಪೀಟ್ ಆಗಿದೆ. ಈ ಒಂದು ಪ್ರಶ್ನೆ ಅಬ್ಸರ್ವ್ ಮಾಡಬೇಕು, ಮೂರು ಕ್ವಶನ್ ಪೇಪರಲ್ಲಿ ರಿಪೀಟ್ ಆಗಿದೆ, ಇದು ಇಂಪಾರ್ಟೆಂಟ್ ಕ್ವಶನ್. ಇಲ್ಲಿ the voter, voter ಕೂಡ ಇಂಪಾರ್ಟೆಂಟ್ ಚಾಪ್ಟರ್ ಆಗುತ್ತೆ, ವೋಟರ್ ಕೂಡ ಇಂಪಾರ್ಟೆಂಟ್ ಚಾಪ್ಟರ್, ಮೂರು ಕ್ವಶನ್ ಪೇಪರಲ್ಲಿ ರಿಪೀಟೆಡ್ ಆಗಿ ಬಂದಿದೆ. ಸೊ ಇದ್ರ ಮೇಲೇನೂ ಒಂದು ಶಾರ್ಟೆಸ್ಟ್ ಸಮರಿನ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಮಾಡ್ತೀನಿ. ಕ್ವೆಶನ್ಸ್ ಎಲ್ಲ ಅಬ್ಸರ್ವ್ ಮಾಡಿ, ಇದೇ ರೀತಿ ಕ್ವೆಶನ್ ಕೇಳ್ತಾರೆ, ಇದೇ ರೀತಿ ಕ್ವೆಶನ್ ಕೇಳ್ತಾರೆ, ಫೋರ್ ಮಾರ್ಕ್ಸ್ ಕ್ವೆಶನ್ ಕೇಳ್ತಾರೆ. Instead of a six marks question they will ask you definitely. ಒಂದು ಏಳು ಕ್ವಶನ್ ಇದೆ, ಏಳು ಕ್ವಶನ್ ಆರಾಮಾಗಿ ಬರೀಲಿಕ್ಕಾಗುತ್ತಾ? ಆಗುತ್ತೆ. ಈ ಏಳು ಕ್ವಶನ್ಗೆ ಏಳು ಸಮರಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಏಳು ಸಮರಿ, ಏಳೇ ಏಳು ಸಮರಿ ಯಾವ್ಯಾವ ಚಾಪ್ಟರ್ ಮೇಲೆ, ಟೂ ಡಿಯರ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, the voter ಆಗಿರ್ಬೋದು, ಮತ್ತು ಕೆಲವೊಂದಿಷ್ಟು ಇದು ಇದೆ, ಯಾವುದಪ್ಪ ನೋಡೋಣ, ಆನ್ ಚಿಲ್ಡ್ರನ್ ಮೇಲೆ, ಇವೆಲ್ಲ ಕ್ವಶನನ್ನು ನಾನು ಕೊಡ್ತೀನಿ. ನೀವು ಏನು ಮಾಡಬೇಕು ಅಂದರೆ ಜಸ್ಟ್ ನಾನು ಹೇಳ್ದಷ್ಟು ಮಾಡಿದರೆ the gardener ಮೇಲೆ, ಮತ್ತು ಇದು where there is will there is way ಆ ಒಂದು ಚಾಪ್ಟರ್, ಮತ್ತು ಹಾಂ ವಾಟರ್ ಮೇಲೆ, ಟೂ ಡಿಯರ್ ಮೇಲೆ ಕೆಲವೊಂದಿಷ್ಟು ಸಮರಿಯನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಜಸ್ಟ್ ಫಾಲೋ ಅಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಇವೆಲ್ಲ ಪಿ ಡಿ ಎಫನ್ನು ತೊಗೊಳ್ಳಿ, ಓದಬೇಕು, ಲಿಟ್ರಲಿ ಓದಬೇಕು. ಎಕ್ಸಾಮ್ ಸಮೀಪ ಬರ್ತಾ ಇದೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.